ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ಇವತ್ತು ಒಂದೇ ತರ ನೀವೇನಾದ್ರೂ ಚಟ್ನಿನ ತಿಂದು ನಿಮ್ಗೆ ಏನಾದ್ರೂ ಬೇಜಾರಾಗಿತ್ತಂದ್ರೆ ಖಂಡಿತವಾಗ್ಲೂ ಈ ಚಟ್ನಿನ ಒಂದ್ಸಲಿ ಟ್ರೈ ಮಾಡಿ ನೋಡಿ. ತುಂಬಾನೇ ರುಚಿಯಾಗಿರುತ್ತೆ. ಅನ್ನ, ಚಪಾತಿ, ಪೂರಿ, ದೋಸೆ ಎಲ್ಲದಕ್ಕೂ ಕೂಡ ಸಖತ್ತಾಗಿರುತ್ತೆ. ನಾನಿವತ್ತು ರಾಗಿ ದೋಸೆಗೆ ಮತ್ತೆ ಮಧ್ಯಾಹ್ನ ಅನ್ನ ಕೂಡ ಇದೇ ಒಂದು ಇದನ್ನ ಚಟ್ನಿನ ಮಾಡ್ತಾ ಇದ್ದೀನಿ. ಇದೇನಿಲ್ಲ, ಬಾಳೆ ಹೂವನ್ನ ತಗೊಂಡಿದ್ದೀನಿ. ಎರಡು ಬಾಳೆ ಹೂವನ್ನ ತಗೊಂಡು ಚೆನ್ನಾಗಿ ಕ್ಲೀನಾಗಿ ನಾವು ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ಯಾವ ತರ ಕ್ಲೀನ್ ಮಾಡೋದಂತ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ತರ ಈ ಲೀಫ್ನೆಲ್ಲ ಬಿಡಿಸ್ಕೊಳ್ಬೇಕಾಗತ್ತೆ. ಮಧ್ಯದಲ್ಲಿ ಸಾಫ್ಟ್ ಆಗಿರುವಂತ ಈ ಬಾಳೆ ದಿಂಡೆಲ್ಲ ಬಿಡಿಸಿದಾಗ ನಮ್ಗೆ ಸಿಗುತ್ತಲ್ವಾ, ಅದೇ ತರನೇ ಇದರಲ್ಲೂ ಕೂಡ ಒಂದು ಸಾಫ್ಟ್ ಆಗಿರುವಂತ ದಿಂಡು ಸಿಗುತ್ತೆ. ಅಲ್ಲಿವರೆಗೂ ನಾವು ಈ ಎಲೆಗಳನ್ನ ಬಿಡಿಸ್ಕೊಳ್ಬೇಕಾಗತ್ತೆ. ನೋಡಿ, ಇಷ್ಟೆಲ್ಲ ಬಿಡಿಸಿದ ನಂತರ ಈ ತರ ಒಂದು ಸಾಫ್ಟ್ ಆಗಿರುವಂತ ದಿಂಡು ಸಿಕ್ಕಿದೆ. ಇದರಲ್ಲಿ ನಾವು ಚಟ್ನಿನ ಮಾಡ್ಕೊಳ್ಬೋದು ಅಥವಾ ಪಲ್ಯ ಕೂಡ ಮಾಡ್ಕೊಳ್ಬೋದು. ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಬಾಳೆ ದಿಂಡಿನ ರಸದ್ದು ಇದು ಕುಡಿಯೋದ್ರಿಂದ ಕಲ್ಲು ಏನಾದ್ರೂ ಕಿಡ್ನಿನಲ್ಲಿ ಇತ್ತು ಅಂತಂದ್ರೆ ಅದನ್ನು ಕೂಡ ಕ್ಯೂರ್ ಮಾಡುತ್ತೆ. ತುಂಬಾನೇ ಒಳ್ಳೇದು. ನೀವು ಈ ಹೂವನ್ನ ಬಳಸ್ಕೊಳ್ಬೋದು. ಬಳಸೋದಕ್ಕಿಂತ ಮುಂಚೆ ನೋಡಿ, ಮಧ್ಯದಲ್ಲಿ ಒಂದು ಹೂವ ಇರುತ್ತಲ್ವಾ, ಇದನ್ನ ತೆಗೆದ್ಬಿಟ್ಟು ನೀವು ಆ ಹೂವಗಳನ್ನ ಬಳಸ್ಕೊಳ್ಬೋದು. ಯಾಕೆಂದ್ರೆ ತುಂಬಾನೇ ಗಟ್ಟಿ ಇರುತ್ತೆ ಇದು. ನೋಡಿ, ಕೀಳೋದಕ್ಕೆ ಕೂಡ ಆಗಲ್ಲ, ಅಷ್ಟು ಗಟ್ಟಿ ಇದೆ ಇದು. ಇದನ್ನ ತೆಗೆದು ಬೇಕಾದ್ರೆ ಆ ಹೂವಗಳನ್ನ ನೀವು ಬಳಸ್ಕೊಳ್ಬೋದು, ಬಳಸ್ತೀವಿ ಅಂತ ಅಂದ್ರೆ. ಇವಾಗ ನಾವು ಕಟ್ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಸೇಮ್ ತುಂಬಾನೇ ಚೆನ್ನಾಗಿರುತ್ತೆ ಈ ಚಟ್ನಿ. ಅನ್ನಕ್ಕೆ, ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂತಾ ಇದ್ರೆ ಸಖತ್ತಾಗಿರುತ್ತೆ. ಒಂದ್ಸಲಿ ನಿಮ್ಗೆ ಏನಾದ್ರೂ ಬಾಳೆ ಹೂವು ಸಿಕ್ತು ಅಂದ್ರೆ ಟ್ರೈ ಮಾಡಿ ನೋಡಿ. ನೋಡಿ, ಮುಂಚೆನೆ ಹೇಳಿದ್ನಲ್ವಾ, ಚಾಕುನಲ್ಲಿ ಕೂಡ ಕಟ್ ಆಗ್ತಾ ಇಲ್ಲ ಇದು. ಇವಾಗ ತೆಗ್ದಿದ್ದೀನಿ. ತೆಗೆದ್ಬಿಟ್ಟು ಒಂದು ಬಾಂಡಿನಲ್ಲಿ ನೀರು ಕೂಡ ಇಟ್ಕೊಂಡಿದ್ದೀನಿ ಸೈಡಲ್ಲಿ. ಅದು ಕುದೀತಾ ಇರ್ಲಿ, ಅಷ್ಟರಲ್ಲಿ ಇದನ್ನೆಲ್ಲ ಕಟ್ ಮಾಡ್ಕೊಂಬೇಡೋಣ ಅಂತ ಈ ತರ ಕಟ್ ಮಾಡ್ಕೊಂಡಿದ್ದಾಯ್ತು. ಇನ್ನೊಂದು ಕೂಡ ಇದೆ, ಅದನ್ನು ಕೂಡ ಕಟ್ ಮಾಡ್ಕೊಂಡು ಇವಾಗ ನೀರ್ಗೆ ನಾವು ಕಟ್ ಮಾಡಿರ್ತಕ್ಕಂಥ ಈ ಹೂವು ಏನಿದೆ ಬಾಳೆ ಹೂವು, ಅದನ್ನು ಕೂಡ ಹಾಕೊಳ್ಳೋಣ. ಹಾಕೊಂಡು ಸ್ವಲ್ಪ ನಾವು ಅರಿಶಿನ, ಸ್ವಲ್ಪ ಉಪ್ಪುನ ಕೂಡ ಹಾಕೊಂಡು ಈ ತರ ಚೆನ್ನಾಗಿ 6ರಿಂದ 7 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ನೋಡಿ, ಈ ತರ ಸ್ವಲ್ಪ ನೀರು ಹಾಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೀವು ಚಟ್ನಿ ರುಬ್ತಿರಲ್ಲ, ಅವಾಗ ಎಕ್ಸ್ಟ್ರಾ ನೀರೇನು ಹಾಕೋ ಅವಶ್ಯಕತೆ ಇಲ್ಲ. ಇದೇ ನೀರನ್ನು ಕೂಡ ನೀವು ಬಳಸ್ಕೊಳ್ಬೋದು. ಅಷ್ಟರಲ್ಲಿ ಒಂದು ಮಸಾಲೆ ಅದು ತಣ್ಣಗಾಗೋ ಅಷ್ಟರಲ್ಲಿ ಒಂದು ಚಟ್ನಿ ಮಾಡೋದಕ್ಕೆ ಒಣಮೆಣ್ಸಿಕಾಯಿ, ನಿಮ್ಗೆ ಕಲರ್ ಜಾಸ್ತಿ ಬೇಕು ಅಂದ್ರೆ ನೀವು ಬ್ಯಾಡಗಿ ಮೆಣಸಿಕಾಯಿನ ಬಳಸ್ಕೊಳ್ಬೋದು. ನಾರ್ಮಲ್ ಆಗಿ ನಾವು ಚಟ್ನಿ ಮಾಡ್ತೀವಿ ಅಲ್ಲ, ಅದೇ ತರ ಕಲರ್ ಇರ್ಲಿ ಅಂದ್ರೆ ಗುಂಟೂರು ಮೆಣಸಿಕಾಯಿನ ಬಳಸ್ಕೊಳ್ಬೋದು. ಇಲ್ಲಿ ಖಾರಕ್ಕೆ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಖಾರವಾಗಿ ಇದ್ರೆ ಚೆನ್ನಾಗಿರುತ್ತೆ ಅಂತ ಗುಂಟೂರು ಮೆಣಸಿಕಾಯಿನ ಇಷ್ಟನ್ನ ಬಳಸ್ಕೊಂಡಿದ್ದೀನಿ. ಇವಾಗ ಕಡಲೆಬೇಳೆ, ಉದ್ದಿನ ಬೇಳೆನ ಹಾಕೊಳ್ತಾ ಇದ್ದೀನಿ. ಇದನ್ನು ಕೂಡ ನಾವು ಗರ್ಗರಿಯಾಗಿ ಈ ತರ ಹುರ್ಕೊಳ್ಬೇಕಾಗತ್ತೆ. ನೀವು ಸ್ವಲ್ಪ ಎಣ್ಣೆ ಹಾಕೊಂಡ್ ಬೇಕಾದ್ರೂ ಹುರ್ಕೊಳ್ಬೋದು. ನಾನು ಒಗ್ಗರಣೆ ಹಾಕ್ತೀನಲ್ಲ, ಹಂಗಾಗಿ ಎಣ್ಣೆ ಜಾಸ್ತಿ ಆಗುತ್ತೆ ಅಂತ ಹೇಳಿ ನಾನು ಈ ತರ ಮಾಡ್ತಾ ಇದ್ದೀನಿ. ಲಾಸ್ಟಲ್ಲಿ ಸ್ಟವ್ ಆಫ್ ಆದ ನಂತರ ಕರ್ಬೇವಿನ ಸೊಪ್ಪನ್ನ ಈ ತರ ಹುರ್ಕೊಳ್ತಾ ಇದ್ದೀನಿ. ಇವಾಗ ಬನ್ನಿ, ಒಂದು ಬೌಲಷ್ಟು ನಾನು ತೆಂಗಿನಕಾಯಿ ತುರಿನ ತಗೊಂಡಿದ್ದೀನಿ. ಅದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಕರ್ಬೇವಿನ ಸೊಪ್ಪು ಮತ್ತೆ ಒಣಮೆಣ್ಸಿಕಾಯಿ, ಸ್ವಲ್ಪ ಹುಣ್ಸೆಹಣ್ಣು ಬೇಕಾಗುತ್ತೆ. ನೋಡಿ, ಇಷ್ಟು ಹುಣ್ಸೆಹಣ್ಣ ತಗೊಂಡಿದ್ದೀನಿ. ಇವಾಗ ನಾನು ಮುಂಚೆನೆ ಉಪ್ಪು ಹಾಕಿ ಬೇಯಿಸ್ಕೊಂಡಿರೋದ್ರಿಂದ ಬಾಳೆ ಹೂವನ ನೀವು ಇದಕ್ಕೆ ಚಟ್ನಿಗೆ ಉಪ್ಪು ಹಾಕ್ಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳಿ. ಇವಾಗ ಒಂದು ಮಿಕ್ಸಿ ಜಾರ್ನ ತಗೊಂಡಿದ್ದೀನಿ. ಅದಕ್ಕೆ ಮೊದಲು ನಾನು ತೆಂಗಿನಕಾಯಿ ತುರಿ, ಆಮೇಲೆ ಹುರ್ಕೊಂಡಿದ್ವಲ್ವಾ ಅದನ್ನೆಲ್ಲ ಹಾಕೊಳ್ಳೋಣ. ಹಾಕೊಂಡು ತಣ್ಣಗಾಗಿರೋ ಅಂತ ಬಾಳೆ ಹೂವು ಇತ್ತಲ್ವಾ, ಅದನ್ನ ಬೇಯಿಸ್ಕೊಂಡಿದ್ವಲ್ವಾ, ಅದನ್ನು ಕೂಡ ಒಂದು ಬೌಲಷ್ಟು ನಾನು ಹಾಕೊಳ್ತಾ ಇದ್ದೀನಿ. ಪಲ್ಯ ಕೂಡ ಮಾಡ್ಕೊಳ್ಬೋದು ಅಥವಾ ಚಟ್ನಿ ಕೂಡ ಮಾಡ್ಕೊಳ್ಬೋದು. ಆದ್ರೆ ಚಟ್ನಿ ತುಂಬಾನೇ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ, ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. ಇವಾಗ ಹಾಕೊಂಡಿದ್ದೀನಿ. ಹಾಕೊಂಡು ಸ್ವಲ್ಪ ಉಪ್ಪು ಹಾಕೊಳ್ಳಿ. ಮುಂಚೆ ನಾವು ಉಪ್ಪು ಹಾಕಿದ್ವಲ್ವಾ, ನೋಡ್ಕೊಂಡು ಉಪ್ಪು ಹಾಕೊಳ್ಳಿ. ಉಪ್ಪು ಹಾಕೊಂಡ ನಂತರ ಇದನ್ನ ರುಬ್ಕೊಂಡ್ ಬರೋಣ. ಸ್ವಲ್ಪನೇ ನೀರು ಹಾಕೊಳ್ಳಿ ಫಸ್ಟು. ನೋಡಿ, ಈ ತರ ಮಾಮೂಲಿ ನಾವು ಚಟ್ನಿ ಮಾಡ್ತೀವಲ್ವಾ, ಅದೇ ತರನೇ ಇರುತ್ತೆ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಇವಾಗ ರೆಡಿ ಆಗಿದೆ. ರೆಡಿ ಆಗಿರ್ತಕ್ಕಂಥ ಒಂದು ಚಟ್ನಿಗೆ ಒಂದು ಒಗ್ಗರಣೆ ಬೇಕಲ್ವಾ, ಹಾಗಾಗಿ ಒಂದು ಒಗ್ಗರಣೆ ಕೂಡ ಹಾಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದ್ರೆ, ಈ ಟೈಮಲ್ಲಿ ಬೇಕಾದ್ರೆ ಟೇಸ್ಟ್ ನೋಡ್ಬೋದು ನೀವು. ಉಪ್ಪಿನ ಕಮ್ಮಿ ಇತ್ತು ಅಂತಂದ್ರೆ ನೀವು ಆ್ಯಡ್ ಮಾಡ್ಕೊಳ್ಬೋದು. ಉಪ್ಪನ್ನ ಫಸ್ಟ್ ಜಾಸ್ತಿ ಹಾಕೋಕ್ ಹೋಗ್ಬೇಡಿ. ಇವಾಗ ಒಂದು ಒಗ್ಗರಣೆ ಬೇಕಲ್ವಾ, 2 ಸ್ಪೂನಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ ಚಿಟಪಟ ಅಂತ ಸಿಡಿಯೋವರೆಗೂ ನೋಡಿ ಈ ತರ ಆದ ನಂತರ ಒಂದೇ ಒಂದು ಒಣಮೆಣ್ಸಿನ್ಕಾಯಿನ ಹಾಕೊಳ್ತೀನಿ. ನೀವು ಬೇಕು ಅಂತಂದ್ರೆ ಖಾರ ಕಮ್ಮಿ ಆಗಿತ್ತು ಅಂದ್ರೆ 2 ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕೊಳ್ಳಿ. ಇವಾಗ ಆಗಿದೆ. ಆಗಿರ್ತಕ್ಕಂಥದ್ದನ್ನ ಈ ಒಂದು ಚಟ್ನಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಬನ್ನಿ ಇವಾಗ ಚಟ್ನಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಬನ್ನಿ ಇವಾಗ ನೋಡಿ ಇಲ್ಲಿ ಚಟ್ನಿ ರೆಡಿ ಆಗಿದೆ. ಅದಕ್ಕೆ ಈ ತರ ಒಂದು ಒಗ್ಗರಣೆನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅನ್ನಕ್ಕೆ ಬೇಕಾದ್ರೂ ಬಳಸ್ಕೊಳ್ಳಿ, ನೀವು ದೋಸೆ ಚಪಾತಿ ಯಾವ್ದಕ್ಕೆ ಬೇಕಾದ್ರೂ ಬಳಸ್ಕೊಳ್ಳಿ. ತುಂಬಾನೇ ರುಚಿಯಾಗುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ, ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡಿ ಸ್ನೇಹಿತರೆ. Thank you for watching. ಒಂದ್ಸಲಿ ಟ್ರೈ ಮಾಡಿಬಿಟ್ಟು ಹೆಂಗ್ ಬಂತು ಅಂತ ತಿಳಿಸೋದನ್ನ ಮರಿಬೇಡಿ. Thank you.